ಸ್ನೇಹಿತರೆ, ಇದು ಮಹಾರಾಷ್ಟ್ರದಲ್ಲಿ ಇರುವ ದೊಡ್ಡ ಬೆಟ್ಟ, ತುಂಬ ಡೇಂಜರಸ್ ಬೆಟ್ಟ ಇದು. ಹತ್ತುವುದು ತುಂಬಾ ಕಷ್ಟ. ಏನಾದರೂ ಮಿಸ್ಸಾಗಿ ಕಾಲು ಜಾರಿ ಬಿದ್ದರೆ ಯಮಲೋಕನೇ ಅದು. ಯಾಕೆಂದರೆ ಅಷ್ಟು ಡೇಂಜರಸ್ ಆಗಿದೆ ಈ ಜಾಗ. ಇದರ ಹೆಸರು ಬಂದು ಹರಿಹರ ಫೋರ್ಟ್ ಅಂತನ. ಇದು ಮಹಾರಾಷ್ಟ್ರದಲ್ಲಿದೆ. ಮಹಾರಾಷ್ಟ್ರಕ್ಕೆ ಹೋಗ್ಬಿಟ್ಟು ನಾವು ಸುಮಾರು ಮುನ್ನೂರೈವತ್ತು ಕಿಲೋಮೀಟ್ರು ನಾವು ಹೋಗ್ಬೇಕು ಸ್ನೇಹಿತರೆ. ನೋಡಿ ಎಷ್ಟು ದೂರ ಇದೆ ಅಂದರೆ ಜಾಗಕ್ಕೆ ಬರಬೇಕು ಅಂದರೆ ರೋಡೂ ಸಹ ಚೆನ್ನಾಗಿಲ್ಲ. ನಾವು ಏನಾದರೂ ಬೈಕಲ್ಲಿ ಕಾರಲ್ಲಿ ಈ ಜಾಗಕ್ಕೆ ನಾವೇನಾದರೂ ತೊಗೊಂಬಂದರೆ ನಮ್ಮ ಸ್ವಂತ ಗಾಡಿನ ಏನಾದರೂ ಪಂಚರ್ ಆಯ್ತು ಅಂದರೆ ಸ್ನೇಹಿತರೆ, ಸುಮಾರು ಒಂದು ನೂರು ಕಿಲೋಮೀಟ್ರು ಎಲ್ಲೂ ಗಾಡಿ ಪಂಚರ್ ಅಂಗಡಿ ಇಲ್ಲ, ಮತ್ತು ಇಂಜಿನ್ ಏನಾದರೂ ಪ್ರಾಬ್ಲಮ್ ಆಯ್ತು ಅಂದರೆ ಎಲ್ಲೂ ರೆಡಿ ಮಾಡೋಕ್ಕೆ ಅಂಗಡಿಗಳೇ ಇಲ್ಲ ಸ್ನೇಹಿತರೆ. ಇದಂತೂ ತುಂಬ ಡೇಂಜರಸ್ ಜಾಗ ಅಂತಲೇ ಹೇಳ್ಬೋದು. ಬರೋಕ್ಕೂ ಸಹ ತುಂಬಾ ಕಷ್ಟ ಬೈಕಲ್ಲಿ. ನಮ್ಮ ಸ್ವಂತ ಬೈಕು ಕಾರು ತಗೊಂಡು ಬರೋದು ತುಂಬಾ ಡೇಂಜರು. ಏನಾದರೂ ಅಲ್ಲಿ ಏನೇ ಬಾಡಿಗೆ ಕಾರ್ಗಳನ್ನ ಬರೋದು ಬೆಸ್ಟು ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಸ್ಪ್ಲೆಂಡರಲ್ಲಿ ನಾನು ಅಲ್ಲಿಂದ ಹೋಗಿದ್ದೀನಿ ಅಂದರೆ ನಿಜವಾಗ್ಲೂ ಗ್ರೇಟು. ಏನಾದರೂ ಗಾಡಿ ಪಂಚರ್ ಆಗಿದ್ರೆ ನೂರು ಕಿಲೋಮೀಟ್ರ್ ತೆಳಬೇಕಾಯಿತು. ನನ್ನ ಗಾಡಿ ಎಲ್ಲೂ ಪಂಚರ್ ಆಗಿಲ್ಲ ಸ್ನೇಹಿತರೆ. ಆದ್ರೂ ಈ ಜಾಗ ನಾನು ಹೋಗಿ ನೋಡ್ಕೊಂಡು ಬಂದಿದ್ದೀನಿ. ಎಷ್ಟು ಡೇಂಜರಸ್ ಆಗಿದೆ ಅಂದರೆ ನಿಮಗೆ ನೋಡ್ತಾ ಇದ್ರೇ ಗೊತ್ತಾಗುತ್ತೆ ಅಲ್ವಾ? ನೋಡಿ, ಇದು ಬೆಟ್ಟದ ಮೇಲೆ ಏನೂ ಇಲ್ಲ, ಒಂದು ದೇವಸ್ಥಾನ, ಒಂದು ವಿಗ್ರಹ ಏನೂ ಇಲ್ಲ ಸ್ನೇಹಿತರೆ. ಒಂದು ಕಲ್ಲು ಐತೆ ಅಷ್ಟೇ, ಶಿವಲಿಂಗ ಕಲ್ಲು. ಅಲ್ಲೇನು ಯಾರು ಪೂಜೆ ಮಾಡಲ್ಲ, ಏನಿಲ್ಲ. ಬಟ್ ಈ ಬೆಟ್ಟ ಹತ್ತೋದು ಇಳಿಯೋದೇ ಒಂದು ಸಾಹಸ. ಅಲ್ಲಿ ಮ್ಯಾಲಿಂದ ನೋಡ್ತೀವಲ್ಲ ಆ ಸುಂದರ ನೋಟ, ಅದೇ ಸ್ನೇಹಿತರೆ ನಮ್ಗೆ ಇಷ್ಟ ಆಗೋದು. ಅದಕ್ಕೆ ತುಂಬ ಜನ ಪ್ರವಾಸಿಗರು ಎಲ್ಲ ಹುಡುಗರು ಅಂತಾರು ಮತ್ತು ಹುಡುಗಿಯರೇ ಬರೋದು. ಜಾಸ್ತಿ ದಪ್ಪ ಇರೋರು ಖಂಡಿತ ಬಂದರೆ ಹತ್ತಕ್ಕಾಗೋದಿಲ್ಲ, ಯಾರು ಬರೋಕ್ಕೂ ಹೋಗಬೇಡಿ. ಮತ್ತು ಚಿಕ್ಕ ಮಕ್ಕಳನ್ನ ಯಾರು ಕರ್ಕೊಂಡು ಬರ್ಬೇ ಬರಬೇಡಿ. ಯಾಕೆಂದರೆ ಅಲ್ಲಿ ಬೆಟ್ಟ ಹತ್ಬೇಕಾದ್ರೆ ಮಿಸ್ ಆಗಿ ಏನಾದರೂ ಕಾಲು ಜಾರಿ ಬಿದ್ದರೆ ಸ್ನೇಹಿತರೆ ಯಮಲೋಕನೇ. ಯಾಕೆಂದರೆ ಅಷ್ಟು ಡೇಂಜರಸ್ ಆಗಿದೆ ಜಾಗ ಮಾತ್ರನ. ಯಾರಾದರೂ ಒಬ್ಬರು ಮೇಲೆ ಏನಾನ ಬಿದ್ದರು ಅಂದರೆ ಏಕ ಅಲ್ಲಿ ನಡ್ಕೊಂಡವರು ಹತ್ತೋರು ಎಲ್ಲ ಬಿದ್ದುಬಿಡೋದೆ ಸ್ನೇಹಿತರೆ. ತುಂಬ ಡೇಂಜರಸ್ ಜಾಗ. ಹುಷಾರಾಗಿ ನಿಧಾನಕ್ಕೆ ಹತ್ಕೊಂಡು ಮತ್ತೆ ಮೇಲೆ ಹೋಗಿ, ಮೇಲೆ ಇನ್ನೂ ಡೇಂಜರಸ್ ಆಗಿದೆ. ಇದು ಎಪಿಸೋಡ್ ಒಂದನೇ ವಿಡಿಯೋ, ಇನ್ನೊಂದು ಎಪಿಸೋಡ್ ಎರಡನೇ ವಿಡಿಯೋ ಬರುತ್ತೆ. ಇದಕ್ಕಿಂತ ಡೇಂಜರಸ್ ಆಗಿದೆ ಜಾಗ. ಅಲ್ಲಿ ಮಾತ್ರ ಹುಡುಗರು ಅಂತಾರೆ ಮಾತ್ರ ಸಾಧ್ಯ ಹತ್ತಕ್ಕೆ, ಲೇಡೀಸ್ ಎಲ್ಲ ಹತ್ತಕ್ಕಾಗೋದಿಲ್ಲ, ಅಷ್ಟು ಡೇಂಜರಸ್ ಆಗಿದೆ ಮೇಲ್ಗಡೆ ಮಾತ್ರನ. ಬನ್ನಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡೋಕ್ಕೋಗ್ಬೇಡಿ, ವಿಡಿಯೋ ಕೊನೆ ತನಕ ನೋಡಿ. ಎಷ್ಟು ಡೇಂಜರಸ್ ಆಗಿದೆ ಜಾಗ ಅಂತ ನೀವು ನೋಡ್ತಾ ಇರ್ಬೋದು. ಮಳೆ ಏನಾದರೂ ಬಂದರೆ ಈ ಜಾಗ, ಈ ಬೆಟ್ಟ ಹತ್ತಕ್ಕೆ ಆಗೋದಿಲ್ಲ, ಕಾಲು ಮಾತ್ರ ಜಾರುತ್ತೆ. ಮಳೆಗೆಲೆ ಜೋರ ಬಂದ್ಬಿಟ್ರಂತೂ ಯಾರೂ ಹತ್ತೋದಿಲ್ಲ ಸ್ನೇಹಿತರೆ. ಎಲ್ಲ ಕೆಳಗಡೆ ಹಂಗೆ ನೋಡ್ಕೊಂಡು ಎಲ್ಲ ವಾಪಸ್ ಹೋಗ್ತಾರೆ. ಮಳೆ ಬರೋ ಟೈಮಲ್ಲಿ ಗ್ಯಾರಂಟಿ ಇದ್ರ ಮೇಲೆ ಹತ್ತಕ್ಕೆ ಸಾಧ್ಯನೇ ಇಲ್ಲ, ಎಲ್ಲ ವಾಪಸ್ ಹೋಗ್ಬಿಡ್ತಾರೆ. ಮಳೆ ಬಿಟ್ಟ ಮೇಲೆ ನಿಧಾನಕ್ಕೆ ಹತ್ಬೋದು ಅಷ್ಟೇ ಸ್ನೇಹಿತರೆ. ಮತ್ತು ಸಿಂಗ್ ಸಿಂಗಲ್ಲಾಗಿ ಮಾತ್ರ ಹತ್ಬೋದು. ನಾವು ಜೋಡಿಗೆ ಇಬ್ಬಿಬ್ರು ಹತ್ತುತ್ತೀವಿ ಅಂದ್ರೆ ಖಂಡಿತ ಆಗೋದಿಲ್ಲ. ಜಾಗ ತುಂಬಾ ಚಿಕ್ಕದು.
ನಾವು ನೋಡ್ಕೊಂಡು ಹುಷಾರಾಗಿ ನಿಧಾನವಾಗಿ ಹತ್ಬೇಕಿದ್ನ. ನಾವು ಹತ್ಬೇಕಾದ್ರೆ ಯಾರು ಸಪೋರ್ಟು ತಗೋಬಾರ್ದು, ಸಿಂಗಲ್ಲ ಒಬ್ಬರೇ ನಾವು ಹತ್ಬೇಕು. ಆಮೇಲೆ ಕೈ ಹಿಡ್ಕೊಳೋದು, ಕೈ ಬಿಡೋದು ಆ ಥರ ಮಾಡಿಬಿಟ್ರೆ ಸ್ನೇಹಿತರೆ ತುಂಬಾ ಡೇಂಜರು. ಸಿಂಗ್ ಸಿಂಗಲ್ಲಾಗಿ ಒಬ್ಬರೇ ಹತ್ಬೇಕು, ಒಬ್ಬರೇ ಇಳಿಬೇಕು. ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತನಾ. ಇದು ಮಹಾರಾಷ್ಟ್ರದಲ್ಲಿ ಹರಿಹರ ಫೋರ್ಟ್ ಅಂತ ಹೆಸರು ಸ್ನೇಹಿತರೆ. ಈ ಜಾಗಕ್ಕೆ ಬರಬೇಕು ಅಂದರೆ ಸ್ನೇಹಿತರೆ ಮುನ್ನೂರೈವತ್ತು ಕಿಲೋಮೀಟ್ರು ನಾವು ಬರಬೇಕು ಮಹಾರಾಷ್ಟ್ರದಿಂದನ. ರೋಡ್ ಮಾತ್ರನ ಚೆನ್ನಾಗೇ ಇಲ್ಲ ಸ್ನೇಹಿತರೆ. ಸ್ವಂತ ಗಾಡಿಗಳು ತಂದರೆ ಏನಾದ ಇಂಜಿನ್ನು ಇಲ್ಲ ಪಂಚರ್ ಆಗ್ಬಿಟ್ರೆ ಭಾರಿ ಕಷ್ಟ. ಒಂದು ನೂರು ಕಿಲೋಮೀಟ್ರ್ ತೆಳಬೇಕು, ಆ ರೀತಿಯಲ್ಲಿದೆ ಇಲ್ಲಿ. ಯಾಕೆಂದರೆ ಒಂದು ಪಂಚರ್ ಅಂಗಡಿ ಸಹ ಸಿಗೋದಿಲ್ಲ ಅಲ್ಲಿ. ನೋಡಿದ್ರಲ್ಲ ಯಾವ ರೀತಿ ಕಾಣ್ತಿದೆ ಅಂತನ. ಇನ್ನೊಂದು ಎಪಿಸೋಡ್ ಎರಡನೇ ವಿಡಿಯೋ ಖಂಡಿತ ಬರುತ್ತೆ, ಅದನ್ನು ಅದನ್ನು ನೋಡಿ. ಅದು ಇನ್ನೂ ಡೇಂಜರಸ್ ಇದೆ ಮೇಲ್ಗಡೆ. ಇದು ಫಸ್ಟೇದು ಸ್ನೇಹಿತರೆ, ಇನ್ನೊಂದು ಬರುತ್ತೆ ಖಂಡಿತ. ನೋಡಿದ್ರಲ್ಲ, ನಾನು ಇಳಿತಾ ಇದ್ದೀನಿ, ನಿಮಗೆ ವಿಡಿಯೋ ಮಾಡ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಕಷ್ಟ ಇಲ್ಲಿ ಮೊಬೈಲ್ ಇಟ್ಕೊಂಡು ವೀಡಿಯೋ ಮಾಡೋದು. ತುಂಬ ಜನ ಹುಡುಗರು ಬೈಯರು ಹಿಂದೆಗಡೆ, ಆದರೂ ಪರವಾಗಿಲ್ಲ ಅಂತ ನಿಮಗೆ ತೋರಿಸ್ಬೇಕು ಅಂತ ನಾನು ಮೊಬೈಲಲ್ಲಿ ವೀಡಿಯೋ ಮಾಡ್ಕೊಂಡು ನಿಧಾನಕ್ಕೆ ಇಳಿತಾ ಇದ್ದೀನಿ ನೋಡಿ. ಒಬ್ಬರೇನ ಮಿಸ್ಸಾಗಿ ಬಿದ್ದರು ಅಂದರೆ ಅಲ್ಲಿ ಏಕ ಫುಲ್ಲು ಲೈನ್ ಏನಿದೆಯೋ ಎಲ್ಲ ಬಿದ್ದುಬಿಡ್ತಾರೆ ಸ್ನೇಹಿತರೆ. ಬಿದ್ರಂತೂ ಪಕ್ಕ ಸ್ನೇಹಿತರೆ ಯಮಲೋಕನೇ. ಯಾಕೆಂದರೆ ಅಷ್ಟೊಂದು ಆಳ ಇದೆ. ಏನಾದರೂ ತಲೆಗೆ ಏನಾದರೂ ಕಲ್ಲು ಹೊಡೆದು ಹೊಡಿತು ಅಂದರೆ ಅಷ್ಟೇ ಸ್ನೇಹಿತರೆ. ಏನೋ ಕಾಲಕಾಯ ಮುರ್ಕೊಂಡ್ರೆ ಓಕೆ, ಏನೋ ತಲೆ ಏಟಾಗಿ ರಕ್ತ ಬಂತು ಅಂದರೆ ಅವ್ನು ಹೋದಂಗೆನೆ, ಆ ರೀತಿಯಲ್ಲಿದೆ. ಬಟ್ ಯಾರು ಇಲ್ಲಿ ಬರೋಕ್ಕೋಗಲ್ಲ ಪದೇ ಪದೇ, ಒನ್ ಟೈಮ್ ಅಷ್ಟೇ ಸ್ನೇಹಿತರೆ. ಯಾಕೆಂದರೆ ಮ್ಯಾಲೆ ಏನೂ ಇಲ್ಲ ಅಲ್ಲಿ ನೋಡೋದಕ್ಕೆ. ಏನೋ ಬಂದ್ರೆ ಒಂದು ಕಲ್ಲು ವಿಗ್ರಹ ಐತೆ, ಅಲ್ಲಿ ನೋಡ್ಕೊಂಡು ಹೋಗ್ಬೋದು ಅಷ್ಟೇ ಅಷ್ಟೇ ಸ್ನೇಹಿತರೆ. ಮತ್ತು ಇದು ಹತ್ತೋದು ಇಳಿಯೋದೇ ಒಂದು ದೊಡ್ಡ ಸಾಹಸ. ಮ್ಯಾಲಿಂದ ವ್ಯೂ ಇದೆ, ಅದನ್ನ ನೋಡ್ಕೊಂಡು ನೋಡ್ಕೊಂಡು ಹೋಗ್ಬೋದು ಅಷ್ಟೇ. ನೋಡಿದ್ರಲ್ಲ ಯಾವ ರೀತಿಯಲ್ಲಿದೆ ಅಂತನಾ ಸ್ನೇಹಿತರೆ. ನಮಗೆ ನೋಡೋಕ್ಕೆ ಭಯ ಆಗೋದು. ನಾನು ಮೊಬೈಲಲ್ಲಿ ವಿಡಿಯೋ ನೋಡ್ಬೇಕಾದ್ರೆ ಭಯ ಪಡ್ತಿದ್ದೆ ಹೆಂಗೆ ಹತ್ತೋದು ಅಂತನಾ. ಬಟ್ ದೇವರಾಣೆಗೂ ತುಂಬಾ ಕಷ್ಟ. ಒಂದು ಒಂದು ಸಲ ಬರ್ಬೋದು ಅಷ್ಟೇ ಈ ಬೆಟ್ಟಕ್ಕೆ, ಪದೇ ಪದೇ ಬರೋಕ್ಕಾಗೋದಿಲ್ಲ. ಅಲ್ಲಿ ಮ್ಯಾಲ್ಗಡೆ ಒಂದು ಅಂಗಡಿ ಇಟ್ಕೊಂಡಿದ್ದಾರೆ. ಆ ಪುಣ್ಯಾತ್ಮ ಅದು ಹೆಂಗೆ ಐಟಮ್ ಎಲ್ಲ ತಗೊಂಡೋದ್ನೋ ನನಗೆ ಗೊತ್ತಿಲ್ಲ. ಜ್ಯೂಸ್ ಅಂತೆ ಅವು ಇವು ಎಲ್ಲ ತಗೊಂಡೋಗ್ಬಿಟ್ಟಿದ್ದಾನೆ ಪಾಪ. ಒಂದು ಒಂದು ಡಬಲ್ ರೇಟ್ ಹೇಳ್ತಾನೆ, ಪರವಾಗಿಲ್ಲ ಕೊಡೋಣ. ಯಾಕೆಂದರೆ ತುಂಬಾ ಕಷ್ಟ ಇಲ್ಲಿ ಮೇಲೆ ಹೊತ್ಕೊಂಡು ಅಷ್ಟೊಂದು ಲಗೇಜ್ ತಗೊಂಡು ಹೋಗೋದು. ಪಾಪ ಬ್ಯಾಗ್ ತುಂಬ ತಗೊಂಡು ಎಷ್ಟು ಸಲ ಓಡಾಡಿರ್ತಾನೆ ಅವನು. ಜ್ಯೂಸ್ ಬಾಟ್ಲಂತೆ, ಸೌತೆಕಾಯಿ ಅಂತೆ, ಎಲ್ಲ ಪ್ರತಿಯೊಂದು ಮರನು ಮೇಲ್ಗಡೆ. ಅದನ್ನು ಸಹ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ನೀವು ನೋಡಿ. ನೋಡಿ ತುಂಬಾ ಕಷ್ಟ ಇಲ್ಲಿ ಬ್ಯಾಗ್ ತಗ್ಲಾಕೊಂಡು ಹತ್ತೋದು ಅಂದರೆ. ನೋಡಿ ಡ್ರೋನ್ ಕ್ಯಾಮ್ರಾ ಇರಬೇಕಾಯ್ತು, ವೀಡಿಯೋ ಮಾಡಿದ್ರೆ ಇನ್ನೂ ಸಖತ್ತಾಗಿರೋದು ಸ್ನೇಹಿತರೆ, ತುಂಬ ಚೆನ್ನಾಗಿ ಕಾಣಿಸೋದು. ಬಟ್ ನಮ್ಮ ಹತ್ರ ಡ್ರೋ ಡ್ರೋನ್ ಕ್ಯಾಮ್ರಾ ಇರಲಿಲ್ಲ. ನಿಮ್ಮ ಸಪೋರ್ಟ್ ಇರಲಿ ಸ್ನೇಹಿತರೆ, ಖಂಡಿತ ಇದ್ದರೆ ಅದನ್ನು ತೊಗೊತೀನಿ. ಗೋಪುರ ಕ್ಯಾಮ್ರಾ ತುಂಬ ಜನ ಗೋಪುರ ಏನು ಅಂತಲೇ ಗೊತ್ತಿಲ್ಲ. ಅದು ಹೆಲ್ಮೆಟ್ಗೆ ಹಾಕೊಳ್ಳೋದು ಸ್ನೇಹಿತರೆ. ಅದು ಹೆಲ್ಮೆಟ್ಗೆ ಹಾಕೊಂಬಿಟ್ರೆ ನಾವು ಗಾಡಿ ಓಡಿಸ್ಬೇಕಾರೆಲ್ಲ ರೋಡೆಲ್ಲ ತೋರಿಸ್ಬೋದು. ಅದೇ ಗೋ ಗೋಪುರ ಕ್ಯಾಮ್ರಾ ಅಂದರೆ. ಮತ್ತು ಡ್ರೋನ್ ಕ್ಯಾಮ್ರಾ ಬರುತ್ತೆ, ಅದು ಮೇಲ್ಗಡೆ ಎಲ್ಲ ಆರಿಸ್ಬಿಟ್ಟು ವೀಡಿಯೋ ಮಾಡೋದು, ಅದನ್ನು ಸಹ ತಗೋಬೇಕು ಅಂತ ತುಂಬ ಆಸೆ ಐತೆ. ಖಂಡಿತ ನಿಮ್ಮ ಸಪೋರ್ಟ್ ಬೇಕು.
ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಕೊನೆಯಲ್ಲಿ ಶೇರ್ ಮಾಡಿ. ಅಷ್ಟೇ ಸ್ನೇಹಿತರೆ, ನಾನು ನಿಮ್ಮನ್ನು ಕೇಳೋದು ಏನೂ ಕೇಳೋದಿಲ್ಲ. ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಸ್ನೇಹಿತರೆ ದಯವಿಟ್ಟು. ಅದೇ ನಿಂಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ನಾನು ಅಂದ್ಕೊಂಡಿದ್ದೆಲ್ಲ ಖಂಡಿತ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಅದು ನಿಮ್ಮಿಂದ ಖಂಡಿತ ನ- ನನ್ನ ಆಸೆ ಈಡೇರುತ್ತೆ ಅಂತ ಅಂದ್ಕೊಂಡಿರೋದು. ಸಪೋರ್ಟ್ ಮಾಡಿ ಸ್ನೇಹಿತರೆ. ತುಂಬ ಕಷ್ಟಪಟ್ಟು ವಿಡಿಯೋ ಮಾಡೋರಿಗೆ ಖಂಡಿತ ಸಪೋರ್ಟ್ ಮಾಡಿ. ನೀವು ಯಾರ್ಯಾರಿಗೋ ಸಪೋರ್ಟ್ ಮಾಡ್ತೀರಾ, ನಮ್ಮಂಥವ್ರಿಗೆ ಮಾಡಿ ಸ್ನೇಹಿತರೆ. ಯಾಕೆಂದರೆ ನಮ್ಮ ಕನ್ನಡದಲ್ಲಿ ಯೂಟ್ಯೂಬರ್ಸ್ ಎಷ್ಟು ಜನ ಇದ್ದಾರೋ, ಕಷ್ಟಪಟ್ಟು ವೀಡಿಯೋ ಮಾಡ್ತಾರೋ, ಮಾಡಿ ಅಂಥವ್ರಿಗೆ ಹೆಲ್ಪ್ ಮಾಡಿ ಸ್ನೇಹಿತರೆ ದಯವಿಟ್ಟು. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಕಾಣ್ತಿದೆ ಬೆಟ್ಟ ಅಂತನ. ಇಷ್ಟೇ ಅಲ್ಲ ಸ್ನೇಹಿತರೆ, ನಾವು ಕೆಳಗಡೆಯಿಂದ ಪಾರ್ಕಿಂಗ್ ಮಾಡಿ ಯಾವ ರೀತಿ ಮೇಲೆ ಬಂದು ಮೇಲೆ ಬಂದೆ ಅನ್ನೋದು ಸಹ ವಿಡಿಯೋ ಮಾಡಿದ್ದೀನಿ. ಅದು ನೆಕ್ಸ್ಟ್ ಎಪಿಸೋಡ್ ಬರುತ್ತೆ. ಮತ್ತು ಇನ್ನೊಂದು ಡೇಂಜರಸ್ ಜಾಗ ಇದೆ, ಅದು ಇನ್ನೂ ಮೇಲ್ಗಡೆ ಇದೆ, ಅದು ಸಹ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಬರುತ್ತೆ ಸ್ನೇಹಿತರೆ. ಈ ವಿಡಿಯೋ ಸ್ನೇಹಿತರೆ ಯಾರೆಲ್ಲ ನೋಡಿದ್ದೀರಾ ಕೊನೆ ತನಕ, ಹಾಗೆ ಒಂದು ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋ ಶೇರ್ ಮಾಡಿ ಅಂತ ದಯವಿಟ್ಟು ನಿಮ್ಮ ನಿಮ್ಮ ಹತ್ರ ಕೇಳ್ಕೊಳ್ತೇನೆ ಸ್ನೇಹಿತರೆ. ನೋಡಿದ್ರಲ್ಲ, ಈ ಬೆಟ್ಟ ನೋಡಬೇಕು ಅಂತಲೇ ಸ್ನೇಹಿತರೆ ನಾನು ಸುಮಾರು ಮಹಾರಾಷ್ಟ್ರ ಹೋಗಿ ಟೋಟಲ್ ಸಾವಿರ ಕಿಲೋಮೀಟ್ರ್ ಸ್ನೇಹಿತರೆ, ಸಾವಿರ ಕಿಲೋಮೀಟ್ರ್ ಹೋಗಿ ಬಂದಿದ್ದೀನಿ. ಓಕೆ ಸ್ನೇಹಿತರೆ, thank you.